ಇದ್ದೇವೆ ನಾವು ತಾಯಿ ಜಗನ್ಮಾತರಿಗೆ ಭಕ್ತಿಪೂರ್ವಕವಾಗಿ. ಇಲ್ಲೇನು ತಾಯಂದಿರದರ ನಿಮ್ಮೆಲ್ಲರಿಗೂ ನಿಮ್ಮ ಮನೆಯ ಮಗನಾಗಿ, ಏನ್ ಅಪ್ಪಂದ್ರು ಇರ್ತಾರ ಅವರಿಗೆ ಪ್ರೀತಿಯ ಸುಪುತ್ರನಾಗಿ ನಮಸ್ಕಾರ ಸಲ್ಲಿಸ್ತಾ ಇದ್ದಾನ ನಮ್ಮ ಚಿನ್ಮಯ, ಚಿನ್ನದಂತ ಚಿನ್ಮಯನ ನಮಸ್ಕಾರ ಆಸನ. ಅಣ್ಣಂದಿರಿ, ಅವ್ವಂದಿರಿ, ಅಕ್ಕಂದಿರಿ, ಸಮಯ 11 ಆದ್ರೂ ಕುಂತಿದ್ದೀರಿ. ನಮ್ದು ಈಗ ಸ್ಟಾರ್ಟ್. ಅಕ್ಕಂದ್ರಿ ಕೊಟ್ಟಿರ್ತಕ್ಕಂಥ ಗೌರವ ನಮಗೂ ಕೊಡ್ರಿ, ನಮಗೆ ಚಪ್ಪಾಳಿ ಹೊಡಿರಿ ಸಾಕು ಅಂತಕ್ಕಂಥದ್ದು ಇತ್ತೊಳಗ ಆ ಮಗು ಮಾಡಿದಾನ. ಧನ್ಯವಾದಗಳು ಅಂತ ಹೇಳ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ನಮಸ್ಕಾರಾಸನ ರಾಜ ಅತ್ಯಂತ ಪ್ರೀತಿಪೂರ್ವಕವಾಗಿ 9 ದಿನಗಳ ಕಾಲ ಜಾತ್ರೆ ಮಾಡಿರಿ. ನಿಮ್ಮ ಜಾತ್ರೆಯೊಳಗ ನಮಗೆ ಭಾಗವಹಿಸ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿರಿ. ಈ ಭಾಗವಹಿಸಿಕೊಟ್ಟಿರ್ತಕ್ಕಂಥ ಕಮಿಟಿಯ ಸದಸ್ಯರುಗಳಿಗೆ ತಾಯಿ ಜಗನ್ಮಾತೆಗೆ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ನಮ್ಮ ನಮಸ್ಕಾರ ಈ ರೂಪದಲ್ಲಿ. ಎಡೆಬಿಡದೆ ಜಾತ್ರೆ ಮಾಡಿರಿ. ನಿಮ್ಮೆಲ್ಲರ ತನು ಮನ ಧನಗಳಿಗೆ ಹೃದಯಗಳಿಗೆ ನಮ್ಮ ಪ್ರೀತಿಯ ಶಿರಸಾಷ್ಟಾಂಗ ನಮಸ್ಕಾರಗಳು ಅಂತಕ್ಕಂಥ ದಿಶೆಯಲ್ಲಿ ಧನ್ಯವಾದ ಅರ್ಪಿಸ್ತಾ ಇದ್ದಾನ. ಇನ್ನು ಕೆಲಸ ಮಾಡಿರ್ತಕ್ಕಂಥ ಆರಕ್ಷಕರನ್ನು ಚಲೋ ಹೊಡೆದ್ಬಿಡ್ರಿ ರಾಜ. ಬೋಲೋ ಭಾರತ್ ಮಾತಾ ಕಿ. Release, release. ಈಗ ಸಾಮ್ ಅವ್ರ ಭುಜ ಗಟ್ಟಿಗೊಳಿಸ್ತಾ ಇದ್ದೇವ್ರಿ. ಭುಜ ಗಟ್ಟಿಗೊಳಿಸಿ ಗೊಳಿಸಿ ಗೊಳಿಸಿ ಏನಾಗ್ಯಾರ ಅಂದ್ರ ಆ ಭುಜ ಗಟ್ಟಿಗೊಳಿಸಿ ಕಲ್ಲಾಗಿ ಪಟ್ ಅಂತ ಸೌಂಡ್ ಬರ್ತದ, ಅದಕ್ಕೆ ಭುಜ ಬಡಿಸ್ಕೊಂತಾರ್ರಿ ಅವ್ರು. ಯಾಕ ಮಲ್ಕಂಬ ಮಾಡೋರು ಪೈಲ್ವಾನ್ ಬಾರಿಸ್ಕೊಂತಾರಂದ್ರ ಆ ಗಟ್ಟಿಯಾಗಿರ್ತೈತ್ರಿ ಅದ ಗಟ್ಟಿ. ಅಲ್ಲಿ ನೋಡ್ರಿ ಅವ್ರ ತಿರುವಿ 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 ಕಲ್ಲು ಕಲ್ಲಾದಂಗ ಆಗಿರ್ತೈತೆ ಅದ. ಕಲ್ಲಿನ ಸೌಂಡ್ ಬ್ಯಾರೆ ಬರ್ತದ, ನಾವು ಮಲ್ಕಂದವ್ರು ಬ್ಯಾರೆ ಅನ್ನೋದಕ್ಕ ಬರ್ತಾ ಇದ್ದೇವಿ. ಶಿವಾನಂದ ಕುಂದಗೋಳ. ಇನ್ನು ತೊಡಿ ಯಾಕೆ ಬಾರಿಸ್ತಾರ ಅಂತಕ್ಕಂಥ ಪ್ರಶ್ನೆ ನಿಮ್ಮೆಲ್ಲರಿಗೂ ಐತಿ. ಹೌದು, ತೊಡಿ ಬಾರಿಸ್ತಾರ. ಆ ತೊಡಿ ಯಾಕೆ ಬಾರಿಸ್ಕೊಂತಾರ ಅನ್ನೋದಕ್ಕೆ ಬರ್ತಾ ಇದ್ದೇವಿ. ತೊಡಿ ಹಿಡಿತ ಹೆಂಗಿರ್ತೈತ್ ನೋಡ್ರಿ ಕಂಬದೊಳಗ. ಇದು ಅಪ್ಪಟ ಸಾಗವಾನಿ ಕಟ್ಟಿಗಿ. ಈ ಕಟ್ಟಿಗೆಗೆ ಔಡ್ಲ ಎಣ್ಣೆ ಹಚ್ಚವಿ, ಜರಿತೈತಿ. ಜರಿಯೊತ್ತೊಳಗೆ ಹಿಡಿಬೇಕದನ್ನ, ತೊಡ್ಯಾಗ ಹಿಡಿಬೇಕದನ್ನ ಗಟ್ಟಿಗೊಳ್ಳತ್ತಿಗೆ. ಸ್ವಲ್ಪ ಕೈಗೆ ಕೆಲಸ ಕೊಂಡ್ರಿ. ನಾವು ಚಪ್ಪಾಳಿ ತಟ್ಟಂದ್ರ ನಮ್ಮ ಹೃದಯ ಆರಾಮ್ ಇರ್ತೈತೆ ಅಂತ. ನಮ್ಮ ಹೃದಯ ಆರಾಮ್ ಇದ್ರೆ ನಾವ್ ಆರಾಮ್ ಇದ್ದಂಗ ಅಂತ ಹೇಳಿ ಚಪ್ಪಾಳಿ ತಟ್ಟೋರು ಹೇಳ್ತಿದ್ರಂತ ಹಿಂದೆ ಅವ್ರು. ಶಾಬಾಸ್ ರಾಜ. Speed it, speed it, speed. ದಸರಂಗ.
ಎಸ್, ನಾವು ಗುಡ್ಯಾಗ ಕುಂತು ಬಾಯಿ ಮಾಡಾಕತ್ತಿದ್ವಿ. ಒಬ್ರು ಹಿರಿಯರು ಬಂದಾರ, ಎದಕ್ ಬಂದಿರಿ ನೀವು ಇಟ್ಟಿಟ್ ಅದಿರಿ, ಎಷ್ಟು ಬಾಯಿ ಮಾಡಾಕತ್ತೀರಿ ಅಂದ್ರು. ಆ ಹುಡುಗರು ಹಿಡಿದ ತ್ರಾಸ ಇರ್ತೈತ್ರಿ ನಮಗ. ಆ ಹನುಮಂತರ ಗುಡ್ಯಾಗ ಕೂತ್ರಿ ಇವ್ರು ಹಿಡಿದ ತ್ರಾಸ ಐತಿ. ಯಾಕಂದ್ರ ಎಲ್ಲಾ ಗಟ್ಟಿ ಅದ್ರ ಆಕ್ಟಿವ್ ಇರ್ತಾರ ಅವ್ರು. ಅವ್ರಿಗೆ ಎಲ್ಲಿ ನಿಲ್ಲಾಕ ಹಂಗ ನೋಡ್ರಿ, ಎಷ್ಟು ತಿರುಗ್ತಾ ಇದ್ದಾನ ನೋಡ್ರಿ ಅವ. ನೋಡ್ರಿ ಹಂಗ ನೋಡ್ರಿ, ಅದ್ರಾಗ ತಿರುವುದ ತಿರುವುದ ತೊಡಿ ಏನಾಗ್ಬೇಕು ಹೇಳ್ರಿ. ಗಟ್ಟಿಯಾಗಿ ಪಟ್ ಅಂತ ಹೊಡಿಲ್ಲ ರಾಜ, ಪಟ್ ಅಂತ ಹೊಡಿ. ಲಾಸ್ಟ್ ಇನ್ನೊಬ್ಬ ಹೊಡಿಪ. ಹಾ, ಎಷ್ಟು ಗಟ್ಟಿ ಆಗ್ಬೇಕು ನೋಡ್ರಿ. ಹಾವು ಹೊಳ್ಳಾಡ್ದಂಗ ಹೊಳ್ಳಾಡ್ತೈತಿ ಬಾಡಿ. Release, release. ಬಗಲ್ ಗಟ್ಟಿಗೊಳಿಸ್ಬೇಕಾಗೈತ್ರಿ. ಬಗಲ್, ಆ ಬಗಲ್ ಹೆಂಗ್ ಗಟ್ಟಿಗೊಳಿಸೈತಿ ಅಂತ ತೋರಿಸ್ತಾನ ನೋಡ್ರಿ, ಹೆಂಗ್ ನಿಲ್ತಾನಂತೇಳಿ. ಬಗಲ್ ಗಟ್ಟಿಗೊಳ್ತದ್ರೆ ಬಗಲ್ನೊಳಗೆ ತಾಕತ್ ಬರ್ತಕ್ಕಂತ ಆಸನ ಇತ್ತಗೊಂದು ತೋರ್ಸ್ ರಾಜ. ಒಂದು ಕಡ್ಡಿ ಕಡ್ಡಿ ಹಾಕಿದ್ರೆ ಬೇಯ್ತೇವ್ ನಾವು, ಏನ್ ಕಟ್ಟಾಡಿಸ್ತೀವೋ ಮಾರಾಯ ಅಂತೇಳಿ. ಅಂತದ್ರೊಳಗ ಆ ಮಹಾನುಭಾವ ಆ ಕಂಬದೊಳಗ 30 ಸೆಕೆಂಡ್ ನಿಲ್ತಾನ. ರಿಲೀಸ್. ನಮ್ಮ ಹುಡುಗರ್ದೊಂದು ಅಳಲೈತಿ ಸಾರ್, ಎಲ್ಲಾರು ಹುಡುಗಿಯಾರ್ದಕ್ಕ ಬಾಳ ಚಪ್ಪಾಳೆ ತಡ್ತಾರ್ರಿ, ನಮ್ದಕ್ಕೆ ಯಾರು ತಟ್ಟಂಗೆ ಇಲ್ಲ ಅಂತಾರ. ನಿಮಗ್ ಚಪ್ಪಾಳೆ ಅಲ್ಲೋ ಕೇಕೆ ಸಿಳ್ಳಿ ಹಾಕ್ತಾ ಇದ್ದಾರ. Wow, beautiful, really. ಒಬ್ಬವ ಯಪ್ಪ ರಾಜ, ನಮ್ ಲಕ್ಷ್ಯ ಆಟದಾಗ ಇರ್ತತಿ. ಒಬ್ಬ ಸೂಜಿ ಪೋಡ್ಸಕ್ ಬರಾಕತ್ತೇನ, ಸೂಜಿ ಸುಯಿ ದಾರ ಅಂತ ಹೇಳ್ತೇವ್ ನಾವು. ಸುಯಿ ದಾರ, ದಾರದೊಳಗ ಸೂಜಿ ಒಳಗ ದಾರ ಪೋಣಿಸ್ದಂಗ ಆಗ್ಬೇಕ್ರಿ ಬಾಡಿ. ಅದ್ರಾಗ ಆಚೆ ಬರ್ಬೇಕ್ರಿ ಅದು ಬಾಡಿ ಹೋಗಿ. ಹೋತು ಅಲ್ಲೇ ನಿಲ್ಲಂಗಿಲ್ಲ, ರಂಗ ಕೆಳಗ್ ಬರ್ಬೇಕೀಗ. ಬಂತು, ಅದು ಕಂಬ ಮುಟ್ಬೇಕು, ಮುಟ್ಲಿಲ್ಲ. ನಂದೀಟ್ ಮುಡ್ತ. ಶಾಬಾಷ್. ಬೆನ್ನು ಮೂಳೆಗೆ, ವಿಶೇಷವಾಗಿ ಕತ್ತುಗಳಿಗೆ, ಕೈಗಳಿಗೆ ವ್ಯಾಯಾಮ. Very nice, release. ಸಾಕಷ್ಟ ಸಾಕು. ಇನ್ನೊಮ್ಮೆ. Wow, beautiful. ಇನ್ನೊಂದು ಆಸನ ತೆಗೆದುಕೊಂಡು ಬರಕತ್ತೇವೆ, ಕುಮಾರ್ ಚಿನ್ಮಯ. ಇವನ್ ಕಂಬದಾಗ ನಿಂದ್ರಿಸಿದ್ರೆ ಅವ ಬಹಳ ಹೆದರಿಕ್ರಿ, ಹಂಗ ಕೈ ಕೈ ಬಿಟ್ಟು ಬಿಡ್ತಾನ್ರಿ ಅವ. ಇವನು ಹಿಡಾಕ ಇಬ್ರು ಬೇಕ ನಾವು. ನಮ್ಮ ಮೈಕ್ ಹೋಗದ್ ಓಡೋಗಿ ಹಿಡಿಬೇಕ ಅವನ್ನ, ಹಂಗ ಕುಂತಿರ್ತಾನ. ಜಾಪ್ ಹೊಡಿತಾನ್ರಿ, ಜಾಪ್. ಒಂದು ಕ್ಷಣ ಎದೆ ಜಲ್ ಅನಿಸ್ತಕ್ಕಂಥದ್ದು. ಶಾಬಾಷ್ ರಾಜ, ಶಾಬಾಷ್, ಶಾಬಾಷ್. ಒಂದು ತೊಳೆದ ಮುತ್ತು, ಒಂದು ರತ್ನಂತ ಮುತ್ತು, ಒಂದು ವಜ್ರದ ಮುತ್ತು.
ತಪ್ಪೆಟ್ಟಾಸನ. ಬ್ಯೂಟಿಫುಲ್. ತಾಕತ್ತಿನ ಪ್ರದರ್ಶನ ಆಗ್ತಾ ಇದೆ, ಸಾಮರ್ಥ್ಯದ ಪ್ರದರ್ಶನ. ವೆರಿ ನೈಸ್ ರಾಜ, ಸ್ಲೋಲಿ ರಿಲೀಸ್. ನಾನು ಹೇಳ್ತಾ ಇದ್ದೇನೆ, ಮಕ್ಕಳಿಗಾಗಿ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋಣ. ಇನ್ನೊಂದು ಇವನಿಗೆ ಸವಾಲು ಒಡ್ಡುವಂತ ಆಸನ ಶಿವಾನಂದ ಕುಂದಗೋಳ. ಸರ್, ಅವನಿಗೆ ಅಷ್ಟೇ ಯಾಕೆ ಚಪ್ಪಾಳೆ ತಟ್ಟಿಸ್ತೀರಿ, ನಾನೇನು ಮಾಡಂಗಿಲ್ಲ ಅಂತ ಬಂದಾರ. ಇವ ನಮ್ಮ ಧಾರವಾಡ ಜಿಲ್ಲೆಯಿಂದ ಖೇಲೋ ಇಂಡಿಯಾ ಭಾಗವಹಿಸಿರ್ತಕ್ಕಂಥ ಹೆಮ್ಮೆಯ ವಿದ್ಯಾರ್ಥಿ. ಒಬ್ಬನೇ ಒಬ್ಬನೇ ಖೇಲೋ ಇಂಡಿಯಾ ಭಾಗವಹಿಸಿದ್ದ 2002-3ರೊಳಗ. ಅದು ಈತನ ಕುಮಾರ್ ಶಿವಾನಂದ ಕುಂದಗೋಳ್. 2020-21ರಲ್ಲಿ ವೃಶ್ಚಿಕಾಸನ. ವೆರಿ ನೈಸ್ ರಾಜ, ವೆರಿ ನೈಸ್. ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ಟು. ನಾವು ಗಣಮಕ್ಕಳ್ರಿ, ಆ ಹೆಣ್ಮಕ್ಳಿಗೆ ತಟ್ಟೇವಿ, ಗಂಡ್ಮಕ್ಳಿಗೆ ತಟ್ಟಲಿಲ್ಲ ಅಂದ್ರೆ ಹೆಂಗ? ನನ್ನ ಅಳಲ್ ಅದೇ ಸರ್, ಅವ್ರಿಗೆ ಬಹಳ ಒಂದೇಕ ಅವ್ರದ ಕೊಡ್ತೀರಿ, ಅವ್ರು ಚಪ್ಪಾಳೆ ತಟ್ತಾರ, ನಮ್ಗೆ ತಟ್ಟಂಗೆ ಇಲ್ಲ ಅಂತಾರೆ ಅವರು. ವಿ ಸೆಟ್ ಏನ್ ಜಾಂಪ್ ಹೊಡಿತೀಯ? ವೆರಿ ನೈಸ್. ನಿಮ್ಗೆಲ್ಲ ಎದಿ ಜಲ್ ಅಂತಾವು. ಅಷ್ಟು ನಯನ ಮನೋಹರವಾಗಿರ್ತಕ್ಕಂಥ ಜಾಂಪು ಕಿರಣ ತಹಸೀಲ್ದಾರ್. ಈದ್ಗಾ ಮೈದಾನದೊಳಗ ಉಮಾಭಾರತಿ ಹರಿಸಿದ್ದ ದೊಡ್ಡ ಸುದ್ದಿ ಆಗಿತ್ತು. ಇನ್ನು ಕಂಬದೊಳಗ ನಮ್ಮ ಹುಡುಗರು ಹರಿಸ್ತಾ ಇದ್ದಾರ. ಕೈಯಾಗ ಧ್ವಜ ಕೊಟ್ಬಿಡ್ತೇವ್ರಿ. ಬೋಲೋ ಭಾರತ್ ಮಾತಾ ಕಿ ವಂದೇ. Very nice Raja, very nice sir. ಮುಗುದಿಲ್ರಿ ನಮ್ದು, ಇದು ಮುಗುದಿಂದ ಅಲ್ಲೇ ಐತಿ, ಅಲ್ಲೇ ಅಲ್ಲೊಂದ್ ಅರ್ಧ ತಾಸು 45 ನಿಮಿಷ ಕೊಡ್ತೇವೆ. ನಿಂತ ನಿಂತ ನೋಡ್ರಲ್ಲಿ ಟ್ವಿಸ್ಟ್ ಮಾಡ್ತಾ ಇದ್ದಾನ. ಶಾಬಾಷ್. ಜನಪದ ಲೋಕದ ಅನಾವರಣ, ಜನಪದ ಕ್ರೀಡೆಯ ಅನಾವರಣ. ನಮ್ಮ ಹುಡುಗಿ ರತ್ನ ಚಾಗೋಟಿ ಬಹಳ ಒಂದು ಹೊಡಿ ರಜನಿ, ಹೊಡಿ, ಹೆದರ್ಬೇಡ ಹೊಡಿ. ಇದು ನಮ್ಮೂರು, ಭಯನ ಇಲ್ಲ. ತಾಯಿ ಜಗನ್ಮಾತೆ ಎದುರಿಗದಾಳ, ಸಾಧ್ಯನೇ ಇಲ್ಲ ನಾವು ಏನಾಗ್ಲಿಕ್ಕೆ. ಹೊಡಿನಿ ಆಸನ ಹಾಕ. Super super. Wow, release sir. ಆಕಿ ಬರೇ ಕಂದಾಸನ ಹಾಕ್ಯಾಳ್ರಿ. ಕಂದಾಸನ 1-2 ದಿನಕ್ಕೆ ಬರುವ ತರಬೇತಿ ಅಲ್ಲ, ಇದಕ್ಕ ಬಹಳ ಕಠಿಣ ತರಬೇತಿ ಬೇಕು.
ಆದ್ರ ನಿಮ್ಮ ಮಕ್ಕಳನ್ನ ಗಟ್ಟಿಗೊಳಿಸ್ಬೇಕಾಗೈತಿ ನೀವು. ನಿಜವಾಗಿಯೂ ಸಹಿತ ಮಾಡಬೇಡ್ರಿ ಬಂಧುಗಳೇ, ಮಕ್ಕಳಿಗೆ ಆಟ ಆಡಕ್ ಬಿಡ್ರಿ, ಅವ್ರಿಗೆ ಅವ್ರ ಲೋಕದಲ್ಲಿ ಹಾರಾಡಕ್ ಬಿಡ್ರಿ. ನಾವು ಕೈಯಾಗ ಪುಸ್ತಕ ಕೊಟ್ಟೇವಿ, ಕೈಗ ಪುಸ್ತಕ ಕೊಟ್ಟು ಓದು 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 ಅಂತ ಮಾಡೇವಿ. ಅವ್ರ ಕಣ್ಣು ಎರಡು ಕಣ್ಣು ತರಿಸಿ ಕಂಪ್ಯೂಟರ್ ಮುಂದೆ ಕುಂದಿರಿಸಿ ಬೆನ್ನು ಹೋಗಿ ಪಾಪ ಆದ್ರೆ ಏನು 45 ವರ್ಷ ಏಜಿಂಗ್ ಮಾಡಿಟ್ಟೇವಿ. ಆಗಲ್ಲ ಹೇಳೇನಲ್ರಿ ನಾನು, ಜಾಬ್ ಹೊಡಿತಾನ ನೋಡ್ರಿ ಅವ. Very nice. 20 ವರ್ಷ ಅಂದ್ರ ನಾವೆಲ್ಲ ಮದ್ವಿ ಮಾಡಕ್ ತಯಾರು ಮಾಡಕತ್ತಿರ್ತೇವ್ರಿ. ಹೆಣ್ಣ ವಜ್ಜಾಬಾರ್ದು ಬಾ ದೌಡ್ ಕಳಿಸ್ಬೇಕಂತ ಹೇಳಿ. ಈ 20 ವರ್ಷಕ್ಕೆ 9 ಮೆಡಲ್ಗಳನ್ನ ಹಾಕೊಂಡಾಳ್ರಿ ಇವಳು. 9 ಮೆಡಲ್ ಹಾಕೊಂಡಾಳ, ಸ್ಕೂಲ್ ಟೀಚರ್ ಆಗ್ಯಾಳ. 3 ಶಾಲಿ ಏಡೆಡ್ ಸ್ಕೂಲ್ ಆರ್ಡರ್ ಬಂದಾವ ಆಕಿಗೆ, ಯಾವ ಶಾಲಿಗೆ ಬರ್ತೀವ ಬಾವ ಅಂತ ಹೇಳಿ. ರಿಲೀಸ್ ರಾಜ, ರಿಲೀಸ್. ಬ್ಯೂಟಿಫುಲ್ ರಾಜ, ಬ್ಯೂಟಿಫುಲ್. ರಿಲೀಸ್. ಈ ವ್ಯವಸ್ಥೆ ನೋಡ್ರಿ ಹೆಂಗ ಮ್ಯಾಲ ಹೋಗ್ಕನ್ರಿ ಇವ. ಶಾಬಾಷ್ ರಾಜ. Slow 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 slow. Beautiful, very nice. ಶಾಬಾಷ್ ಶಿವಣ್ಣ, ಶಾಬಾಷ್. ಪದ್ಮಬಕಾಸನ, ನಯನ ಮನೋಹರವಾದ ಪದ್ಮಬಕಾಸನ. ರಿಲೀಸ್. ಕುರ್ಮಾಸನ ಹೆಂಗಿರ್ತಾರ ತೋರ್ಸಕತ್ತೇವಿ. ರಿಲೀಸ್. ಕಂಬ ಹತ್ತಿರ ಹೆಂಗ್ ಹತ್ತಂದ್ರ ಅಂದ್ರ ನಮ್ ಸರ್ ಓಡಿ ಬಂದು ಜಿಕ್ ನಮ್ಮ ಹುಡುಗರು. ವಾವ್, ಬ್ಯೂಟಿಫುಲ್ ರಾಜ, ರಿಲೀಸ್. ಮೊದಲ ತಾಯಿ ಎದುರಿಗೆ ಕೊಡ್ಬೇಕು, ತಾಯಿ ಎದುರಿಗೆ. ಆಕೆ ರಕ್ಷಣೆ ಮಾಡಕ್ಕೆ ಅದಾಳ ನಮಗ. ಸೂಪರ್ ಪೂಜಾ. ವರ್ಷ ಏನಾಗ್ಲ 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 ಹಂಗತಿ ಏನಾಗ್ಲ. ಇನ್ನೊಂದು ಆಸನ ತೆಗೆದುಕೊಂಡು ಬರಾಕತ್ತೇವಿ. ಇದೆಲ್ಲ ಕಾಮನ್, ನೋ ವರಿ. ಪ್ರಾಕ್ಟೀಸ್ ಆಗೋ ಮುಂದೆ ಇವೆಲ್ಲ ಕಾಮನ್ ಆಕಿರ್ತಾವ ನಮಗ. ಅಷ್ಟು ಮಾಡಿದ್ರೆ ನಾವು ಮಕ್ಕಳನ್ನ ಇಲ್ಲಿ ತಂದಿರಂಗಿಲ್ಲ. ರಿಲೀಸ್ ರಿಲೀಸ್ ರಾಜ, ರಿಲೀಸ್. ಕೋಡಿ. ವಾವ್! ಒಂದಾಸನ ಹೋಗಿ ಆಸನ ಯಾವ್ದು ಮಾಡ್ತೀವಿ ಗೊತ್ತನ? ಮ್ಯಾಲ ಹತ್ತಿ ವೃಕ್ಷಾಸನ. One leg balance. ಶಾಬಾಷ್. Slow slow. Super. Release, release, release.